ನಿನಗೆ ಇದು ಮಾಡ್ದಲ್
ಎಂಟು ಸಾವಿರ ಹಂಗನ್ನಾಗತ್ತಾರ ನೋಡ್ರಿ ಇವ್ರು ಮಾಲಕ್.
ಕೇಳ
ಆರು ಸಾವಿರದ ಆರುನೂರು ಕೇಳಿದ್ರಿ ಅವ್ನು.
ನಿಂಗೇನ್ ಬಾಳ ಹೇಳಿಲ್ವ ನಾನು?
ಆರು ಸಾವಿರದ ಆರುನೂರು ಕೇಳಿದ್ರು, ಎಂಟು ಸಾವಿರ ವ್ಯಾಪಾರ ಹೇಳಕತ್ತಾರ ಇವ್ರು ಮಾಲಕರು. ಇದು ಕೆರೂರು ಮಾರ್ಕೆಟ್ ನೋಡ್ರಿ.
ಮುಂದಕ್ಕೆ ನೀ ಅಲ್ಲಿ ಅಲ್ಲಿ ಹೋಗಿ. ಹಾ ತಾ ನೂರು ರೂಪಾಯಿ ತಗೊಂಡ್ ಮಾಡಿ
ಎಂಟು ಸಾವಿರದ ಎಂಟುನೂರು ಹಂಗಂತಾರ ಮಾಲಕರು. ಹೆಂಗ್ ಹೆಂಗ್ ಕೇಳಕತ್ತಾರಣ್ಣ? ಎಂಟು ಸಾವಿರದ ಎಂಟುನೂರು ಹೇಳಕತ್ತಾರ. ಹೆಂಗ್ ಹೇಳ ಹೆಂಗ್ ಕೇಳಕತ್ತಾರ? ಎಂಟು ಸಾವಿರ ಹಂಗೆ ಕೇಳಕತ್ತಾರಂತ್ರಿ. ಎಂಟು ಸಾವಿರದ ಎಂಟುನೂರು ಮಾಲಕರು ಹೇಳಕತ್ತಾರ. ಹಾಕಿದ್ರಣ್ಣ?
ಹಾಕಿ ಬರ್ರಿ.
ಏಳುವರೆ ಹೆಂಗ್ ಮುಗ್ದು ಅಂತ ನೋಡ್ರಿ ಎಲ್ಲ ಸಟ್ಟ ಮರಿ. ಎಷ್ಟು ಮರಿ ಮುಗ್ದು ಅಣ್ಣ?
ಐವತ್ಮೂರು ಮರಿ ಮುಗ್ದ ನೋಡ್ರಿ ಅದ್ರ.
ಐವತ್ಮೂರು ಮರಿ.
ಅರವತ್ತೈದು ಮರಿ ಐತ್ರಿ ಅದ್ರ.
ಅರವತ್ತು.
ಅರವತ್ತೈದು ಮರಿಯಾಗ ಐವತ್ಮೂರು ಮರಿ ಏಳುವರೆ ಹಂಗೆ ಮುಗ್ದಾವ ನೋಡ್ರಿ.
ಏಳುವರೆ ಹೆಂಗ್ ಮುಗ್ದು ಅಂತ ನೋಡ್ರಿ ಎಲ್ಲ. ಇವ್ನ ಹೆಂಗೆ ಹೇಳಿರಿ ಮಾಲಕರು?
ಇವು ಹೇಳುದು ಎಂಟೂವರೆ ರೀ,
ಏಳುದು ಎಂಟುವರೆ ಕೊಡುದ್ರಿ?
ಕೊಡೋದು ಏಳು ಸಾವಿರದ ಆರುನೂರು, ಏಳುವರೆ ಎಂಟು ಹಿಂಗೆ ಕೊಡ್ತೀವಿ ನೋಡ್ರಿ.
ಏಳುವರೆ ಹೆಂಗೆ ಕೊಡ್ತಾರ ನೋಡ್ರಿ. ಒಟ್ಟು ಹೇಳ್ತಾರ ಒಂದು ಒಂದು ಸಾವಿರ ಜಾಸ್ತಿ ಇಟ್ಟು ಹೇಳ್ತಾರ, ಕೊಡೋದಾರ ಒಂದು ಸಾವಿರ ಕಡಿಮೆ ಇದೆ. ಕೆರೂರು ಮಾರ್ಕೆಟ್ ನೋಡ್ರಿ, ಕಡಿಮೆ ಬೆಲೆ ಮರಿಗಳು ಅಂದ್ರೆ ಚಿಕ್ಕ ಮರಿಗೆ ಇಲ್ಲಿ ಕಡಿಮೆ ಬೆಲೆ ಮರಿ ಸಿಗ್ತದೆ.
ಎಂಟೂವರೆ ಹೇಳ್ತೀವಿ ರೀ, ಏಳುವರೆ ಆದ್ರೆ ಕೊಡ್ತೀವಿ ರೀ.
ಎಂಟೂವರೆ ಹೇಳ್ತಾರ, ಏಳುವರೆ ಯಾರು ಕೊಡ್ತಾರ. ಕೆರೂರು ನೋಡ್ರಿ, ಕೆರೂರು ಮಾರ್ಕೆಟ್ ಇದು. ಕೇಳಾಕತ್ತಾರ ಇನ್ನು ಈಗ ಕೇಳಾಕತ್ತಾರ ಎಂಟು ಸಾವಿರ ಅಂತಾರ.
ಎಂಟಕ್ಕ
ಹ್ಞೂ ಅವ್ರ ಫುಲ್ ರೇಸ್ ಐತಿ ನೋಡ್ರಿ ಮಾರ್ಕೆಟ್, ಕೆರೂರ್ ಮಾರ್ಕೆಟ್ ಫುಲ್ ಮರಿ ಫುಲ್ ಕುಡಿ ಇವತ್ತು ಕೆರೂರ್ ಮಾರ್ಕೆಟ್ನಾಗ ಎಲ್ಲ ಫುಲ್ ಅಂದ್ರೆ ಫುಲ್ ಮರಿ ಕುಡಿವ್ರಿ. ಹದಿನೈದುವರೆ ಸಾವಿರ ಹೇಳ್ತಾರ ನೋಡ್ರಿ ಜವಾರಿ ಮರಿ. ಕೊಡ್ದು ಹೇಳ್ರಿ ಮಾಲಕ್ರ, ಹೆಂಗ್ ಕೊಡ್ದು ಹೆಂಗ್ರಿ? ಹದಿನಾಲ್ಕುವರೆ ಅಂತ ಫೈನಲ್ ಹೇಳ್ತಾರ ನೋಡ್ರಿ. ಮರಿ ಮಾತ್ರ ಸಖತ್ ಅದಾವ.
ಇಲ್ಲ ಇಲ್ಲ, ಇವು ಬೇರೆ, ಇವು ಬೇರೆ. ಹೌದು, ನಿನಗಿದ್ದಲ್ ಆ ಇದ್ದಿದ್ ಮರಿ ಒಯ್ಬಾರ್ದ. ಕರಿಯಲ್ಲ ಅವನ, ಅವ ಅಲ್ಲ ಅಂದ್ರ ಬಿಟ್ಟು ಹೋಗಂತ ಆಗಿನ ಅಣ್ಣವ ಅವ ಅಲ್ಲ ಕೇಳ.
ಹೆಂಗ್ ಹೇಳಕತ್ತೇನ? ಹೆಂಗ್ ಹೇಳಿದೆ? ಹಾ,
ಹದಿಮೂರುವರೆ ಮರಿ ನೋಡ್ಕೊಂಡ ಸಾಟ.
ಹದಿಮೂರುವರೆ ಹಂಗೆ ಹೇಳಕತ್ತಾರ ನೋಡ್ರಿ.
ಹದಿಮೂರುವರೆ.
ಹದಿಮೂರುವರೆ.
ಮರಿ ನೋಡ್ಕೊಂಡ ಇದನ್ನ ಊಟ.
ಎಲ್ಲ ಕರೆ ಮರಿ ಜವಾರಿ ಮರಿ ಅದ ನೋಡ್ರಿ. ಈ ಸೈಡ್ ಒಂದ್ ಸೈಡ್ ಜವಾರಿ ಮರಿ, ಒಂದ್ ಸೈಡ್ ಎಳಗ ಮರಿ, ಒಂದ್ ಸರಿ ಒಂದ್ ಸೈಡ್ ಕೆಂದ ಮರಿ, ಎಲ್ಲಾ ಮರಿ ಕುಡಿರ್ತಾರ ಇಲ್ಲಿ ಕೆರೂರ್ ಮಾರ್ಕೆಟ್ನಾಗ.
ಇಂತಾವ್ ಎರಡು ನಿನಗ ಸತ್ಕೋದಂಗ ಒಟ್ಟ ಒಂದು ಐವತ್ ಮರಿ ಅದ, ಐವತ್ ಮರಿ ಅದ.
ಹೆಂಗ್ ಹೇಳಕತ್ತೇನ?
ಹಾ ಇವ ಇವು ಇಪ್ಪತ್ತೈದು ಮರಿ ಅದ ನೋಡ್ರಿ.
ಹೆಂಗ್ ಹೆಂಗ್ ಹೇಳಿದ್ರಿ? ಹೆಂಗ್ ಹೇಳಿದ್ರಿ ರೇಟ್?
ಇವು ಆರ್ ಸಾವಿರದ ಎಂಟ್ನೂರ ಹಂಗೆ.
ಆರ್ ಸಾವಿರದ ಎಂಟ್ನೂರು. ಆರ್ ಸಾವಿರದ ಎಂಟ್ನೂರು ಹಂಗೆ ಹೇಳಕತ್ತ ನೋಡ್ರಿ ಕೆಂದ್ ಮರಿ ಇವು.
ಫೈನಲ್ ಕೊಡುದ್ರಿ?
ಈಗಾಗಲೇ ಆಲ್ರೆಡಿ ಐದು ಸಾವಿರದ ಆರುನೂರು ಏಳ್ನೂರು ಎಂಟುನೂರು ತನಕ ಕೇಳ್ಯಾರ ರೀ.
ಹಾಂ ಹಾಂ
ನಾವು ಬರ್ತೀವಿ ಆರು ಸಾವಿರ ಬಂದ್ರೆ ಬಿಡ್ಬೇಕಂತಂದು ಹಿಡ್ಕೊಂಡು ನಿಂತೀವಿ.
ಹಾಂ ಈಗ ಒಂದು ಇಪ್ಪತ್ತರಿಂದ ಮೂವತ್ತು ಮರಿ ಬೇಕಂದ್ರೆ ಕೊಡ್ತೀರೇನು?
ಹಾಂ, ಕೊಡ್ತೀವಿ ರೀ.
ಹೌದು, ಇದೇ ಥರ.
ಓರಿ.
ಹಾಂ, ಇಪ್ಪತ್ತರಿಂದ ಮೂವತ್ತು ಮರಿ ಕೊಡ್ತೀರಿ ಕೆಂದ್ ಮರಿ.
ಹಾಂ, ಕೊಡ್ತೀವಿ ರೀ. ಹಾಂ, ಚಂದ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ sir.
Seven double nine double six double two five eight seven
Seven double nine double six double two five eight seven seven last.
ಹಾಂ, ಫೈವ್ ಏಟ್ ಸೆವೆನ್ ಲಾಸ್ಟ್.
ಆಯ್ತು. ನೀವು ಯಾವ ಸಂತಿಗೆ ಹೋಗಿರಿ ಸರ್ ಈ ಥರ?
ನಾವು ಇಲ್ಲೇ ಕೆರೂರು, ಆ ಕಡೆ ಬಳ್ಳಾರಿ ಡಿಸ್ಟಿಕ್, ಹಗರಿ ಹಗರಿ ಬೊಮ್ಮನಾಳ, ಕುಂಕುಮಪಳ್ಳಿ, ಹಾಂ, ಹೊಳ್ಳಿ ಆಂಧ್ರ ತಲೆ ರಾಂಪುರ, ಮತ್ತು ಈ ಕಡೆ ಇದು ಹಾಂ ಆಂಧ್ರ ಹೋಗ್ತೀವಿ, ರಾಯದುರ್ಗ.
ಹಾಂ, ಕುಕುಂಪಳ್ಳಿ. ಹಾಂ, ಆಂಧ್ರನೂ ಹೋಗ್ತೀರಿ? ಹಾಂ, ಅದು ಯಾವ ವಾರ?
ಅದು ಸೋಮವಾರ ಆಗತ್ತೆ, ಸೋಮವಾರ ಆಗತ್ತೆ.
ಸೋಮವಾರ.
ಮತ್ತು ಕುಷ್ಟಗಿ ತಾಲೂಕು ಹನುಮ ಸಾರ್ ಹೋಗ್ತೀವಿ.
ಹಣಮ್.
ಶನಿವಾರ ಅಮೀನಗಡ ಐತಿ, ಬುಧವಾರ ಜಾಲ್ಯಾಳ ಐತಿ.
ಹಾಂ ಹಾಂ, ಹೌದು.
ಸಂತಿ ಡೈಲಿ ಸಂತಿ, ಆಯ್ತಾರ ಒಂದು ದಿವ್ಸ ಅಷ್ಟೇ ರಜೆ.
ಆಯ್ತಾರ ಅಷ್ಟೇ ರಜೆ.
ಹಾಂ ಹೌದು.
ಆಯ್ತು ಸರ್, ಬೇಕಂದ್ರೆ ಯಾರು ಫೋನ್ ಮಾಡ್ತಾರೆ ನೋಡಿರಿ.
ಆಟೋಗಳು ಇದ್ರೆ ಬೇಕಾರೆ ಇದೇ ನಂಬರಿಗೆ ಕಾಲ್ ಮಾಡ್ರಿ.
ಅದೇ ಅದೇ.
ಬರೀ ನೀವು ನೂರು ಮರಿ ಕೇಳಿದ್ರು ಕೊಡ್ತೀನಿ ನಾನು.
ಆಯ್ತು ಆಯ್ತು,
ಹಾಂ, ಒಂದೊಂದು ನೂರು ಒಂದು ಬೊಲರ್ ಗಾಡಿ ಐತಂದ ಗಾಡಿನ ನಂದೈತಿ.
ಗಾಡಿ ನಿಮ್ದು ಐತಿ. ಸರಿ,
ಒಂದೊಂದು ನೂರ ಹತ್ತು ಮರಿ ನೂರು ಮರಿ ಕೇಳಿದ್ರು ಕೊಡ್ತೀನಿ.
ಆಯ್ತು ಸರ್, ಆಯ್ತು
ಇದೇ ಸೈಜ್ ಮರಿ ಅಂದ್ರೆ ಇದೇ ಸೈಜ್, ಈಕಿ ದೊಡ್ಡ ಸೈಜ್ ಮರಿ ಬೇಕಂದ್ರೆ ದೊಡ್ಡ ಸೈಜ್.
ಆಯ್ತು ಆಯ್ತು. ಸ್ವಲ್ಪ ಕೆಂದ್ ಮರಿ ಸ್ವಲ್ಪ ಕಡಿಮೆ ಆಗುತ್ತಲ್ಲ ರೇಟ್ ಆದರೂ.
ಹಾಂ, ಸ್ವಲ್ಪ ಕಡಿಮೆ ಆಯ್ತು. ಇದೇ ಇದೇ ಥರ ಮರಿ ಇಲ್ಲಿ ತೊಗೊಳಕೋರ ಆರೂರು ಏಳು ಸಾವಿರ ಸಿಗಲ್ಲ ರೀ ಮರಿ.
ಹಾಂ,
ಮರಿ ಒಂದು ಐನೂರು ಎಂಟುನೂರು ಕಡಿಮೆ ಆಗತ್ತೆ.
ಆಯ್ತು.
ಹಾಂ, ಬಿಳೆ ಮರಿಗಿಂತ ರೇಟ್ ಕಡಿಮೆ, ಬಿಳೆ ಮರಿಗಿಂತ ಚೆನ್ನಾಗಿ ಮೈತೈತಿ ಇದು.
ಹಾಂ, ಆಯ್ತು ಆಯ್ತು.
ಹಾಂ.
ಹೊತ್ತು ಮರಿ ನೋಡ್ರಿ, ಇದನ್ನ ಆರು ಸಾವಿರ ಹಂಗೆ ಕೇಳಾಕತ್ತಾರ. ಏಳುವರೆ ಹಂಗೆ ಮಾಲ ಕೇಳಾಕತ್ತಾನ, ಆರು ಸಾವಿರ ಹಂಗೆ ಅಂತಾರೆ ಹೊತ್ತು ಮರಿ. ಹೆಂಗೆ ಹೇಳಿದ್ರಿ ಅಜ್ಜಾರ ಮರಿಗೆ? ಹೆಂಗೆ ಹೇಳಿದ್ರಿ? ಹಾಂ, ಏಳುವರೆ ಸಾವಿರ. ಏಳುವರೆ ಹಿಂಗೆ ಹೇಳಾಕತ್ತಾರ ನೋಡಿ ಅಜ್ಜಾರ್. ಹೆಂಗೆ ಹೇಳಿದ್ರಿ ಅಜ್ಜಾರ ಮರಿಗೆ? ಯಾಕ್ರಿ ಅಜ್ಜಾರ ಮರಿಗೆ ಹೆಂಗೆ ಹೇಳ್ತೀರಿ?
ಏ ಕೊಡುವಲ್ಲ.
ಕೊಡುವಲ್ಲ, ತೊಗೊಂದ್ರನಾ? ತೊಗೊಂಡ್ರ ಅಜ್ಜಾರ್ ಮರಿ ತೊಗೊಂಡಾರ ಇವು. ಎಷ್ಟು ಹೇಳಿದ್ರಿ ಇವಕ್ಕೆ ಕೆಂದಕ್ಕೆ? ಒಂಬತ್ತುವರೆ ಹೇಳಾಕತ್ತೀವ್ರಿ. ಒಂಬತ್ತುವರೆ ಹೆಂಗೆ ಹೇಳ್ತಾರ ನೋಡ್ರಿ ಇವು. ಲೆಂತ್ ಅದು ಮರಿ. ಇವಕ್ಕೆ ಹೆಂಗೆ ಹೇಳಾಕತ್ತೀರಿ ಮಾಲಕ್ರ?
ಒಂಬತ್ತುವರೆ ಹೇಳತ್ತೀವಿ.
ಒಂಬತ್ತುವರೆ. ಇವು ಒಂಬತ್ತುವರೆ ನೋಡ್ರಿ. ಒಂಬತ್ತು ಸಾವಿರದ ಐದುನೂರು.
ಎಷ್ಟು ಅದಾವ್ರಿ ಮರಿ?
ಇವು ನೂರ ಇಪ್ಪತ್ತು ರೀ.
ನೂರ ಇಪ್ಪತ್ತು ಅದಾವ್ರಿ.
ಹ್ಞೂ ರೀ.
ಹೆಂಗೆ ಹೇಳಾಕತ್ತೀರಿ ರೇಟ್?
ಇವನು ಒಂಬತ್ತುವರೆ ಹಂಗೆ.
ಒಂಬತ್ತುವರೆ ಹೆಂಗೆ ಹೇಳಾಕತ್ತಾರ. ಒಂದು ನೂರ ಇಪ್ಪತ್ತು ಮರಿ ಅದಾವಂತ ಇವು ಟೋಟಲ್. ಇವು ಮುಗ್ದಾವನ್ರಿ ವ್ಯಾಪಾರ ಆಗು ಈಗ
ಇನ್ನ ಮುಗ್ದಿಲ್ಲ, ಕೇಳಾಕಂತಾರ.
ಕೇಳಾಕತ್ತಾರ. ಹೆಂಗೆ ಕೇಳಾಕತ್ತಾರ್ರಿ?
ಎಂಟು ಎಂಟೂವರೆ ಹಂಗೆ.
ಎಂಟೂವರೆ ಹೆಂಗೆ ಕೇಳಾಕತ್ತಾರಂತ್ರಿ. ಒಂಬತ್ತುವರೆ ಇವ್ರು ಹೇಳಾಕತ್ತಾರ ನೋಡ್ರಿ. ದೊಡ್ಡ ಲಾಟ್ ಇದು ಮರಿ. ಹೆಂಗೆ ಹೇಳಿದ್ರಿ? ಒಂಬತ್ತುವರೆ ಹೇಳ್ತಾರ ನೋಡ್ರಿ ಅದಕ್ಕೆ. ಕಡ್ಲ ಲೆಂತ್ ಮರಿ ಐತಿ. ಇವಕ್ಕೆ ಹೆಂಗೆ ಹೇಳಿರಿ?
ಕೇಳ್ರಿ, ಅವಕ್ಕೆ ಎಂಟೂವರೆ ಹಂಗ್ರಿ.
ಎಂಟು ಏಸ್ ಅದಾವ್ರಿ ಮರಿ?
ಇವು ಒಂಬತ್ತು ಅದ ನೋಡ್ರಿ.
ಎಂಟೂವರೆ ಹೆಂಗೆ ಹೇಳ್ತಾರ ನೋಡ್ರಿ ಅವಕ್ಕೆ. ಮತ್ತೆ ಕೊಡುದ್ರಿ?
ಕೇಳ್ರಿ,
ಅಲ್ಲ ಹೇಳ್ರಿ, ನಾ ಮರಿ ತೊಗೊಳಲ್ಲ.
ಎಂಟು ಸಾವಿರ ಬಂದ್ರೆ ಬಿಡ್ತೇನೆ ರೀ.
ಎಂಟು ಸಾವಿರ ಬಂದ್ರೆ ಕೊಡ್ತೀರಿ.
ಹ್ಞೂ ರೀ.
ಎಂಟು ಸಾವಿರ ಬಂದ್ರೆ ಕೊಡ್ತಾರ ನೋಡ್ರಿ ಮರಿ. ಈ ಸೈಜಿನ ಮರಿ ಇದೇ ಸೈಜ್ ಐತಿ ಇವತ್ತು. ಆವಾಗಲೇ ಫುಲ್ ಇತ್ತು ಬಜಾರ, ಫುಲ್ ಈಗ ಖಾಲಿ ಖಾಲಿ ಕಾಣಕತ್ ನೋಡ್ರಿ. ಮತ್ತೆ ಟೈಮ್ ಎಷ್ಟು ಇವಾಗ? ಟೈಮ್ ಎಷ್ಟು ಆತಂದ್ರ ಟೈಮ್ ಹನ್ನೊಂದು ನಲವತ್ತು ಆತು. ಈಗ ಖಾಲಿ ಖಾಲಿ ಕಾಣಕತ್ ನೋಡ್ರಿ. ಮತ್ತೆ ಒಟ್ಟು ಎಲ್ಲ ಸೇಲ್ ಅದು ಮರಿ ಈಗ. ಈಗ ಸ್ವಲ್ಪ ಬೆಳಗಿನ ಬೆಳಗಿನ ಈಗ ಖಾಲಿ ಖಾಲಿ ಕಾಣಕತ್ ಸ್ವಲ್ಪ ಮರಿ. ಎಷ್ಟು ಹೇಳಿದ್ರಿ ಇದಕ್ಕ?
ಗೊತ್ತ ಹೇಳ್ರಿ.
ಹೆಂಗ್ ಹೇಳಕತ್ತೀರಿ ರೇಟ್? ಹೆಂಗ್ ಹೇಳ್ತೀರಿ ಇದು ಒಂದ?
ರೇಟ್ ಒಂಬತ್ತು ಸಾವಿರ ಏನ್ರಿ?
ಒಂಬತ್ತು ಸಾವಿರ. ಮರಿ ಕೊಟ್ರಿ ಅಂದ್ರೆ ನಾಲ್ಕು ಇದ್ವಲ್ಲ?
ಕೊಟ್ಟಿವ್ರಿ ಒಂದು ಮೂರು.
ಹಾಂ, ಒಂಬತ್ತು ಸಾವಿರ ಹೇಳಕತ್ತಾರ ನೋಡ್ರಿ ಇವ್ರು.
ಆರೂವರೆ.
ಹೆಂಗ್ ಹೇಳಕತ್ತೀರಿ ಇವಕ್ಕ?
ಎಂಟು ಸಾವಿರ ತಾಳಗಿಲ್ಲ ಮ್ಯಾಗ ಯಾವಾರ.
ಹೆಂಗ್ ಎಂಟೂವರೆ ಹೆಂಗ್ ಹೇಳಕತ್ತಾರ ನೋಡ್ರಿ ಅಜ್ಜಾರ್. ಎಂಟೂವರೆ ಹೆಂಗ್ ಹೇಳ್ತಾರ? ಎಂಟೂವರೆ ಸಾವಿರ. ಎಷ್ಟು ಹೇಳಕತ್ತೀರಿ ಅದಕ್ಕೆ?
ಇದಕ್ಕ ಹದಿನೇಳುವರೆ ಹೇಳ್ತಾರಪ್ಪ.
ನಿಮ್ದನ್ರಿ?
ಹಾ, ಹದಿನೇಳುವರೆ ಹೇಳಾಕತ್ತೀವಿ ಇದಕ್ಕ.
ಹದಿನೇಳುವರೆ ಹೇಳ್ತಾರ ನೋಡಿ ಟಗರ್.
ಮೂರು ಹದಿನಾಲ್ಕು ಕೇಳ್ತಾರ.
ಹದ್ನಾಲ್ಕು ಸಾವಿರ ತನಕ ಕೇಳ್ತಾರಂತ. ಹದಿನೇಳುವರೆ ಹೇಳಕತ್ತಾರ. ಇದು ರೀ
ಇದು ಹನ್ನೊಂದುವರೆ.
ಹನ್ನೊಂದುವರೆ ಸಾವಿರ. ಕಟಿಂಗ್ ಹೊಡೆದಾರ, ಮಿಷಿನ್ ಕಟಿಂಗ್
ಒಂಬತ್ತು ಸಾವಿರ ಒಂಬತ್ತುವರೆ ಕೇಳ್ತಾರ.
ಸಾಪ್ ಐತಿ.
ಮೂವತ್ತೈದು ಸಾವಿರ
ಚಿಕ್ಕ ಬಸ್.
ಮೂವತ್ತೈದು ಸಾವಿರ ಹೇಳ್ತಾರ ನೋಡ್ರಿ. ಮೂವತ್ತೈದು ಸಾವಿರ ಹೇಳ್ತಾರೆ ಇದಕ್ಕೆ. ಕೊಟ್ಬಿಡು ಅಣ್ಣ. ಹಾ ಕೊಟ್ಬಿಡು. ಎಷ್ಟು ಲಾಸ್ಟ್ ಎಷ್ಟು ಹೇಳಿ ನಿಂದು ಕೊಡುದಾರ?
ಹದಿನಾರು.
ಹದಿನಾರುವರೆ ಆದ್ರೆ ಕೊಡುದು ನೋಡ್ರಿ ದೋಸ್ತರ. ಇದನ್ನ ಹದಿನಾಲ್ಕು ಸಾವಿರ ತನಕ ಕೇಳಿ ನೀ ಕೊಡವಲ್ಲ ಇವ, ಹದಿನಾರುವರೆನ ಅಂತಾನ. ತೊಂದ್ರೆ ನಾನ ಕುರಿಯಾಗನ ಹೆಂಗ್ ತೊಂದ್ರಿ?
ಹಾಂ ಹಾಂ ಇಪ್ಪತ್ತಾರು ರೀ.
ಇಪ್ಪತ್ತಾರೂವರೆ. ಎಸಲ್ ಐತಣ್ಣ?
ಆರಲ್ಲಿ.
ಆರಲ್ಲಿ ಐತಿ. ಇಪ್ಪತ್ತಾರೂವರೆ. ಕುರಿಯಾಗ ನೋಡ್ರಿ, ಇದು ಕ್ರಾಸಿಂಗ್ ಮಾಡಾಕಿದ್ ಕುರಿ ತೊಗೊಂತಾರಲ್ಲ ಕ್ರಾಸಿಂಗ್.
ಹಲೋ,
ಇಪ್ಪತ್ತಾರುವರೆ ಸಾವಿರ ಕೊಟ್ರ.
ತೆಗೆದು ತೊಗೊಂಡು ನೋಡೋದನ್ನ.
ಟಗರು ಈ ತರ ಲೆಂತ್ ಇದ್ರೆ ಮರಿ ಲೆಂತ್ ಹುಡ್ತಾವ ನೋಡ್ರಿ. ಈ ತರ ಸೈಜ್ ಇರ್ಬೇಕು ಟಗರು, ಮರಿ ಚೆನ್ನಾಗಿ ಹುಡ್ತಾವ.
ಹ್ಞೂ, ಹಾಕ್ತೇನೆ ತಡಿ.
ಚೊಕ್ಕ ಬಿಳಿ ಅಂದ್ರೆ ಕರೆ ಕಣ್ಣಿಂದ
ವಿಡಿಯೋ ಕಾಲಿಂಗ್ ಮಾಡಿ ತೋರಿಸ್ತೀನಿ.
ಮರಿ ಚೆನ್ನಾಗಿ ಹುಡ್ತಾವ ಹಿಂಗಿದ್ರ ಟಗರು. ಎಷ್ಟ್ ಅದಾವನ್ ಕುರಿ?
ಇದು ಎಂಬತ್ತು.
ಎಂಬತ್ತು ಕುರಿ ಅದಾವ. ಎಂಬತ್ತು ಕುರಿಗೆ ಎಷ್ಟು ಟಗರು ಬಿಡ್ತೀರಣ್ಣ?
ಮೂರು ತೆಗೆದ್ರೆ ನೋಡ್ಬೇಕು.
ಎಂಬತ್ತು ಕುರಿ ಒಂದ್ ಮೂರು ಟಗರು. ಎಂಬತ್ತು ಕುರಿ ಅದ ಒಂದ್ ಮಾಲಕರು, ಮೂರು ಟಗರ್ ಅದಾವ ಒಂದ್ ನೋಡಿದ್ರ. ಎಂಬತ್ತು ಕುರಿಗೆ ಮೂರ ಟಗರ್ ಕ್ರಾಸಿಂಗಿಗೆ, ಕ್ರಾಸಿಂಗ್ ಮಾಡಾಕ ಮೂರ್ ಟಗರ್ ಸಾಕು. <laughs> ತೊಂದ್ರೆನ ಕೊಡುದಾನೆ ಇದು?
ಮತ್ತೆ ಐವತ್ತು ಸಾವಿರ ರೂಪಾಯಿ.
ಎಷ್ಟು ಕೊಟ್ರಿ? ಐವತ್ತು ಸಾವಿರ ರೂಪಾಯಿ ಐತಿ. ಎಷ್ಟಲ್ಲ ಐತಣ್ಣ?
ಎರಡಲ್ಲಿ.
ಲೆಂತ್ ಐತಿ ಯಾಕೆ ಬುದ್ಧ ಬಿಸಿ. ಐವತ್ತು ಸಾವಿರ ಕೊಟ್ರಂತ ನೋಡ್ರಿ ನಿಮ್ಮ ಮಾಲಕ್. ದೊಡ್ಡ ಟಗರು ಸೈಜ್.
ತೂಕ ಇಲ್ಲ ಮರಿ ಅವನ ಇಂಥ ಮರಿ.
ಐತಿ ನಮ್ಮ ನಮ್ಮ ಕೈ ಬಿಳೆ ಮರಿ ಮಾರಲ್ಲ ಅದ್ರ ಮ್ಯಾಗ.
ಅಲ್ಲ, ನಾನು ಈ ಲಾಭ ನಿನ್ ರೇಟ್ ಯಾವ ನಿನ್ನ ಲಾಭ ತಗೋತೀನಿ, ಬಿಟ್ಟು ಕೊಡ್ತೀನಿ. ಇಲ್ಲ ವೈ ನೋಡ ಮರಿ ಏನಾರಲ್ಲ ಅದ.
ಐವತ್ತು ಸಾವಿರ ಕೇಳಿದ್ರಲ್ಲ ಬಿಳೆ ಮರಿ ಕೊಟ್ರಂತ ನೋಡ್ರಿ. ಒಂದು ಮೂವತ್ತು ಸಾವಿರ ಅಲ್ಲಿ ಹೋಗತ್ ನೋಡ್ರಿ. ಮೂವತ್ತು ಸಾವಿರ ಕೊಟ್ರಂತ ಅದು ಮೂವತ್ತು ಸಾವಿರಕ್ಕೆ. ಕಂಬ ಕಟ್ಟಿಗಾರ ಯಾರು ಅಂತ ಗೊತ್ತಿಲ್ಲ. ಇನ್ನು ಬಜಾರ್ ಮುಗಿಯಾಕ ಬಂತ, ಟೈಮ್ ಆತಲ್ಲ. ಕಂಬ ಕಟ್ಟಿಗಾರ ಯಾರ್ದಂತ ಗೊತ್ತಿಲ್ಲ. ಇಲ್ಲಿ ಯಾರು ಇಲ್ಲ ಮಲಕ್. ನಿಮ್ದು ಅನ್ರಾಜರ್ ಮರಿ? ಹಾ, ಯಾರ್ದ ಕಟ್ಟಿಗಾರ?